ಎನ್ನ ಕಣ್ಣೆದುರು ಕುಂತಿಯನಪ್ಪೆ.
ಹ್ಮ್. <laughs>
ಪ್ರಾಣ ಪೋಪುನಂಚಿನ ಪೊರ್ತುಡು ಅಪ್ಪೆ ಭೈರವಿ ಭೈರವಿ ಎಂದು ಲೆತ್ತಿನಾಲಿಯಾನು.
ಆ ಆ
ಆ ಪೊರ್ತುಡಿನ ಪ್ರಾಣನು ನಿಪೆರೆ ಬತ್ತಿಸನಪ್ಪೆ.
ಹ್ಮ್
ಜೀವಮಾನಡು ನಿನನು ನಂಬೊಂದು ನಿನ್ನಯೇ ನಿನ್ನ ಈಯೇ ಗತಿ ಈಯೇ ಮತಿ ಪಂಡದು ನಿನ್ನ ಕಾರ ಮುದೆಲ್ಡೆ ಅಡ್ಡ ಪೂರ್ಣಾಲಿಯಾನು.
ಆ
ಎನ್ನ ಪ್ರಾಣ ನೊರಿಪೆರೆ ಕಣಿಕರ ಬತ್ತಿ ಜಪ್ಪೆ ಇರೆಗ್.
<laughs> ಹೇಮಾವತಿ, ಲೆತ್ತಿನಾಡೆ ಓಕೊಂಡಾಲಿಯಾನು ಪಂಡಿನಾಲೈ ದೊಂಡರಾಪುನಲ್ಪ ಬತ್ತಿನ ಕಷ್ಟನ ದೂರ ಮಲ್ಪುನವಲು ನಿಕ್ಕದಾಯಿಗಾಯಿಜಿ ಎಂದು ನಿನ್ನ ಪ್ರಶ್ನೆ.
ಅಪ್ಪೆ. ಹ್ಮ್. ಹಾ. ಸರಿ.
ಬಾಲೆ, ಬ್ರಹ್ಮನ ಬರವು ಅಂಚನೆ ಇತ್ತಡು ನಿನ್ನ ಇಡಗೆ ಮುಗಿಯುಳು ನಿತ್ತು ನಾನಗ ನಿನ್ನ ಆಯುಷ್ಯದ ಕೊರೆಯರ ಆಪುಜಿಂದತ್ತು ಆ ಬೇಲೆನ ಮಲ್ಪೆಲ್ಲ ಬಲ್ಲಿ ಏರಿಗೆ ಏತ ಆಯುಷ್ಯ ಕೊಡ್ತೇನ ಬ್ರಹ್ಮೆ ಅಡಗಾಯಿ ಸೈಯೋಡೆ ಆಯನ ಧರ್ಮನ ಕರ್ಮನ ಪತ್ತೊಂದು ಪೋಪುನ ಚಿತ್ರ ಬೇಲೆ ಬುಕ್ಕ ಪ್ರೇತಾತ್ಮಕಿತ್ಕೊಂಡು ಐಕು ಬೇಡಾದೆ ಒಂಜಿ ಜೀವಿ ಜೀವನ ಬರ್ಪುನಕ್ಕೆ ಒಂಜಿ ವಿಷಯ ನಿಪ್ಪುವ ಮಗ ಕೇವಲ ಇಪ್ಪುನವು ನರಮಾನ್ಯಗು ಮೂಜಿ ಶರೀರ ಹೋಗುತ್ತುಂಡ ಒಂಜಿ ಸ್ಥೂಲಕಾಯ ಬೊಕ್ಕೊಂಜಿ ಸೂಕ್ಷ್ಮಕಾಯ ಅಂಚನೆ ಈ ಸ್ಥೂಲಕಾಯ ಸೂಕ್ಷ್ಮಕಾಯ ಬೊಕ್ಕೊಂಜಿ ಕಾರಣಕಾಯ ಬನ್ಪುನವು.
ಅಪ್ಪೆ. ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಓಹೋ.
ಈ ಮೂಜಿಕಾಯಡು ಸ್ಥೂಲಕಾಯ ಬನ್ಪುನವು ಈ ತೋಜೊಂದಿತ್ತಿನ ಚಿತ್ರನ ಶರೀರ
ಏನನ್ ಈ ರೀತಿ ಇಡ್ತು ಏರೆ ಮನಸ್ಸು ಮಂತರಪ್ಪೆ.
ಐನು ಪೊತ್ತದು ಭಸ್ಮ ಮಲ್ತ ಬಿಡಿಯರಿ.
ಹಾ.
ಸೂಕ್ಷ್ಮ ರೂಪ ಬನ್ಪುನವು ಯಮನಡೆ ಪೋಪುನವು ಐನು ಇಡಕ್ಕೆ ತಡೆತದೆ.
ಎಂಚಪ್ಪೆ? ಓಹೋ. ಹ್ಮ್.
ಅಂಚನೆ ಕಾರಣ ರೂಪ ಬನ್ಪುನವು ಇತ್ತೆ ಉಂತುದ ಈ ಕಾರಣ ರೂಪದ ಪ್ರಶ್ನೆ ಮತ್ತೊಂದಿಲ್ಲ ನಿಕ್ಕು ಉತ್ತರನು ಕೊರಿಯೇ ಬಾಲೆ ಕೊಡಿಯಡ.
ಹಾ.
ಈ ಕಾರಣ ರೂಪಡು ನಿಕ್ಕು ಮೂಜಿ ವರನು ಕೊರ್ಪೆ ದಾದಬೋಡು ಕೇನೋಲಿ
ಓಹೋ. ನನ್ನ ತುಂಬುದೆನ್ನ ಕತ್ತಿನ ಪನ್ನದುಲ್ಲರಪ್ಪೆ.
ಅಂದ ಮಗ
ಈರೆ ಕೊರ್ನವು ಇಂಕ್ ಪ್ರಸಾದ ಒಂದು ತೀರ್ಮಾನದ ತೊನ್ನಾಲ್ಯಾನು.
ಅಪನ್ನಾಂಡ ಈ ದಾಲಕೇನುಜ ಯಾನಾದೇ ಕೊರಡು ಒಂದು ನಿನ್ನ ಆಸೆ.
ಹಾ. ಸತ್ಯಪ್ಪೆ.
ಬಾಲೆ, ಬೇತೆ ಬಾಲತ್ತು ಈ ನನ್ನ ಜನಕುಲೆಗು ದಿನತ್ತ ಮೂಜಿಗರಿಗೆ ಮಾತ್ರ ತೋಜೋಡು ಬೊಕ್ಕ ತೋಜರ ಬಲ್ಲಿ ನಿನ್ನ ನಿಜ ರೂಪ ಇಂಚಿನೊಂಡ ಐನು ಮಾರು ಪೊಡ್ಲ ನಿಕ್ಕು ತೋಜವಲಿ ಒಂದು ಅಪ್ಪನ ಅನುಗ್ರಹ ಆತ ಮಾತ್ರ ಅತ್ತೆ ಕೂಡ ರಡ್ಡ ನಡೆ ಊರುಡು ಕಲ್ವೇರು ಕಟುಕರು ನಿನ್ನನ್ನು ಕೆರ್ಲೆಕ್ಕನೆ ಕೊಲಗಾತು ಕೆರಿ ಏರಾಂಡಲ ಇತ್ತೆರ್ನಾಂಡ ಅಕಲ ಎದುರು ಪ್ರಕಟಾದ ಅಕಲನ ತಂತುದ ಬಾಡಲಿ ಆತ ಮಲ್ಲ ಶಕ್ತಿಯನ್ನು ಕೊಡ್ತೆ.
ಎಂಚ? ಹ್ಮ್. ಹ್ಮ್. ಹಾ. ಓಹೋ. ಹ್ಮ್. ಎಂಚಪ್ಪೆ? ಹಾ. ಓಹೋ. ಹ್ಮ್. ಹಾ. ಹ್ಮ್.
ಆತ ತಂದೆ ಮೂಜಿನದವು ನಿನ್ನ ಬಡವು ಬಾಜೆಲಿ ಅಂಚಲ್ಲಿ ಈ ಮಲ್ಪುನ ಚಿತ್ರ ಬೇಲದಲ್ಪ ಏರಾಂಡಲ ಕುತಂತ್ರಿಲು ಮಾಟ ಮಂತ್ರ ಮಲ್ತದ ನಿನ್ನ ಬಂದ ನಡು ಕಟುಪಾಡಿಯರ್ನಾಂಡ ಅಡೆಗೆ ಯಾನೇ ಬರ್ಪೆ ಪೋಲಿಯಡ ಪಾಡಿ ಅಗಲನು ಭಕ್ತರು ಸ್ವೀಕಾರ ಮಲ್ತಲ್ಲ ಎಡ್ಡೆ ನಿನ್ನ ಬೆರಿಸಾಯ.
ಹಾ. ಓಹೋ. ಹ್ಮ್. ಹಾ. Thank you.